ಜಾನಪದ ಕೇವಲ ಒಂದು ಕಲೆ ಅಲ್ಲ, ಅದು ಒಂದು ಶಕ್ತಿ ಅಂತ ಹೇಳಿ ಬಹಳಷ್ಟು ರೀತಿಯಾಗಿ ಅದರಲ್ಲೇ ವಿಧ ವಿಧವಾದಂತಹ ರೀತಿಯಾಗಿ ಒಂದು ಕಲೆಯನ್ನ ಪರಿಚಯ ಮಾಡಿರ್ತಕ್ಕಂಥವ್ರು. ಅದರಲ್ಲೂ ಬಹಳ ಮುಖ್ಯವಾಗಿ Mukhaveene Anjinappa ಅಂತೇಳಿ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಆ Mukhaveene Anjinappa ಅವರ ಬಗ್ಗೆ ಬಹಳಷ್ಟು ಕೂಡ ಕೇಳಿರ್ತೀರಿ. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಇನ್ನು ಜಾನಪದ ಲೋಕದಲ್ಲೂ ಬಹಳಷ್ಟು ಪ್ರಶಸ್ತಿಗಳನ್ನ ಅವರು ಪಡೆದಿರ್ತಕ್ಕಂಥವ್ರು. ಅಂತವರನ್ನ ನಾವು ಈ ದಿನ ಭೇಟಿ ಮಾಡೋಕೆ ಬಂದಿದ್ದೇವೆ. ಬಹಳ ವಿಶೇಷವಾಗಿ ಜಾನಪದ ಇಂಥವರಿಂದನೇ ಇನ್ನು ಕೂಡ ಬದುಕಿದೆ ಅಂತ ಹೇಳ್ಬೋದು. ಈ ಒಂದು ಮುಖವೀಣೆ ಒಂದು ಒಂದು ಕಲೆಯನ್ನ, ಒಂದು ಜಾನಪದ ಕಲೆಯನ್ನ ಯಾರು ಕೂಡ ಅಷ್ಟು ಸುಲಭವಾಗಿ ಕಲಿಯೋಕ್ ಆಗೋದಿಲ್ಲ. ವಂಶ ಪಾರಂಪರ್ಯಾಗಿ ಬರಬೇಕು. ಅದನ್ನ ಯಾರು ಕೂಡ ಕಲ್ಸೋಕ್ಕೂ ಆಗೋದಿಲ್ಲ, ಅಷ್ಟು ಸುಲಭವಾಗಿ ಕಲಿಯೋಕ್ಕೂ ಆಗೋದಿಲ್ಲ. ಈ ದಿನ ಬನ್ನಿ, ನಾವು Mukhaveene Anjinappa ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ನಮ್ಮ ವಾಹಿನಿಯಿಂದ ನಮ್ಮೆಲ್ಲಾ ವೀಕ್ಷಕರಿಗೂ ಕೂಡ. ಬಹಳಷ್ಟು ಒಂದು ವಿಶೇಷವಾದಂತ ಕಲೆ, ಆ ವಿಶೇಷವಾದಂತ ಕಲೆಯನ್ನ ಆಂಜನಪ್ಪ ಅವರು ಕಲ್ತಿದ್ದಾರೆ. ಅವ್ರಿಗೆ ರಾಜ್ಯದಲ್ಲಿ ಯಾವ ಪ್ರಶಸ್ತಿಯೂ ಕೂಡ ಬಿಟ್ಟಿಲ್ಲ. ಪದ್ಮಶ್ರೀ ಹಾಗೆ ರಾಷ್ಟ್ರ ಪ್ರಶಸ್ತಿ ಬಿಟ್ರೆ ಇನ್ ಎಲ್ಲಾ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಬನ್ನಿ, ಅವ್ರನ್ನ ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತೇನೆ. ಇದು Mukhaveene Anjinappa ಅವರ ಮನೆ. ಅವರು ಸ್ವತಃ ಇಲ್ಲೇ ಇದ್ದಾರೆ. ಆಂಜನಪ್ಪ ಅವರೇ, ನಮಸ್ಕಾರ, ಬನ್ನಿ.
ಹಾಂ, ನಮಸ್ಕಾರ.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ ಸ್ವಾಮಿ. ದೇವ್ರ ಕೃಪೆನ, ದೇವ್ರ ಕೃಪೆಯಿಂದ ನಾವು ಇಷ್ಟು ಮಾತ್ರ ದೇವರು ನಮ್ಮನ್ನು ಕಾಪಾಡ್ತಾ ಇದ್ದೀವಿ.
Mukhaveene Anjinappa ಅವರ ಸಾಧನೆಯನ್ನ ನೋಡಿದ್ರೆ ಅವರು ಒಂದು ಅರಮನೆ ಅಂತ ಮನೆಯಲ್ಲಿದ್ದಾರೆ ಅಂತ ನಾವು ಭಾವಿಸಿದ್ವಿ. ನೀವು ಇಲ್ಲಿ ನಿಮ್ಮ ಕಲೆ ಮಾತ್ರ ಎಷ್ಟು ಕೋಟಿ ಕೊಟ್ಟರು ಕೂಡ ಕಲಿಯೋಕ್ಕೂ ಆಗೋದಿಲ್ಲ, ಅದನ್ನ ಕದಿಯೋಕ್ಕೂ ಆಗೋದಿಲ್ಲ. ಅಂತಹ ಕಲೆಯನ್ನ ತಾವು ಪಡೆದಿದ್ದೀರಿ, ಅದು ವಂಶ ಪಾರಂಪರೆಯಾಗಿ.
ಹೌದು
ಆದ್ರೆ ತಮ್ಮ ಒಂದು ಹಿನ್ನೆಲೆ ಬಹಳಷ್ಟು ಬಡತನದಲ್ಲಿ ಇದೆ.
ಹೌದು.
ಯಾಕೆ ಈ ಒಂದು ನಿಮ್ಗೆ ಅಂದ್ರೆ karnataka ದ ಎಲ್ಲ ಅತ್ಯುನ್ನತ ಪ್ರಶಸ್ತಿಗಳು ಕೂಡ ತಮಗೆ ಸಿಕ್ಕಿದೆ, ಆದ್ರೆ karnataka ಸರ್ಕಾರ ತಮಗೆ ಸಹಕಾರ ಅಂದ್ರೆ ತಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಟ್ಟಿಲ್ವಲ್ಲ, ಯಾಕೆ?
ನಾನೇನು ಮಾಡಲಿ ಸರ್, ನಾನು ಬಡ ಕಲಾವಿದ. ಅವ್ರು ನಾನು ಯಾರನ್ನೂ ಎಲ್ಲ MLAಗಳು, ಇವರು ಮಿನಿಸ್ಟ್ರುಗಳು, CM ಇಂಥವರೆಲ್ಲ ಅವರು ಸಿದ್ದರಾಮಯ್ಯ, ಉಮೇಶ್ ಶ್ರೀ ಅವರು, ಇವರು ಬಸವರಾಜ ಬೊಮ್ಮಾಯಿಯವರು, ಅವರೆಲ್ಲ ಏನು ಕೊಟ್ಟರೆ ಅದು ತಗೊಂಡಿದ್ದೀನಿ.
ಬಸವರಾಜ ಬೊಮ್ಮಾಯಿ ಅವರು
ನನಗೆ ಅಶ್ವಿನಿ ಬೇಕು, ನನಗೆ ನಾನು ಭಾರಿ ಇದಾಗಬೇಕು ಅಂತ ನಾನು ಕೋರಿಲ್ಲ.
ಒಂದು ಮನೆ ಕೇಳಲಿಲ್ವ ತಾವು?
ನಾನು ಮನೆ ಕೇಳಿದ್ರೇನು ಯಾವ ಯಾವ MLA ಎಂತೆಂಥವ್ರು ನಾವು ಅವ್ರಿಗೆ ಇಡ್ಸ್ಕೊಳ್ಳಲ್ಲ. ಮನೆ ಕಟ್ಕೊಡ್ತೀವಿ ಅಂದ್ರು ಮನೇನು ಕಟ್ಕೊಡಲ್ಲ. ಇಲ್ಲಿ MLA ಸಂಪಂಗಿ ಇದ್ರು, ಶ್ರೀರಾಮ್ ರೆಡ್ಡಿ ಇದ್ರು, ಅವರು ಒಂದು ಮನೆ ನಮ್ಗೆ ಚಿಕ್ಕದಾಗಿ ಒಂದು ಮನೆ ನಮ್ಗೆ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ದೆ. ನಾವು ಕಟ್ಕೊಡ್ತೀವಿ ಅಂದ್ರು ಅವರು ಅಷ್ಟೇ, ಅವ್ರು ಹೇಳಿದ್ದು ಅಷ್ಟೇ ಆಗೋಯ್ತು. ಇನ್ನು ತಿರುಗಿ ಇವಾಗ ಸುಬ್ಬಾರೆಡ್ಡಿ ಬಂದರು. ಸುಬ್ಬಾರೆಡ್ಡಿ ಅವ್ರೇನು ಮಾಡ್ರಂದ್ರೆ, ನಮ್ಮ ಹೊಲ್ದಾಗ ಒಂದು ಬೋರ್ ಹಾಕ್ಕೊಡ್ತೀವಿ, ಒಂದು 2 ಎಕರೆ 2 ಎಕರೆ 7 ಗುಂಟೆ ಜಮೀನಿದೆ, ಅಲ್ಲಿ ನಿಮಗೆ ಬೋರ್ ಹಾಕಿ ನಿಮ್ಗೆ ಇದು ಮಾಡ್ತೀವಿ, ನೀವು ದಾಖಲೆಗಳೆಲ್ಲ ತಂದು ಕೊಡಿ, ನಾನು 3 ದಿವಸದಲ್ಲಿ ಫೋನ್ ನಾನು ಬೋರ್ ಹಾಕ್ಸ್ಕೊಡ್ತೀನಿ ಅಂತ ಅಂದ. ಅವರು ಏನು ಇನ್ನ ಇದುವರೆಗೂ ಇಲ್ಲಿ 6 ತಿಂಗಳು ಮೇಲೆ ಆಗ್ಬಿಡ್ತು. ನಾನು ದಾಖಲೆಗಳು ಕೊಟ್ಟು ಅವರು ನನ್ನ ಕಡೆ ಮನಸ್ಸಿಟ್ಟು ನಮ್ಮನ್ನ ಏನು ಮಾಡಕ್ ಬರಲ್ಲ. ಬೋರು ಹಾಕಲಿಲ್ಲ ಇನ್ನ ಸರ್, ಬೋರು ಹಾಕಿಲ್ಲ.
ಇವರೇ Mukhaveene Anjinappa ಅಂತೇಳಿ ಜಾನಪದದಲ್ಲಿ ಕೂಡ ಈ ರೀತಿ ಸಾಧನೆಯನ್ನ ಮಾಡ್ಬೋದು ಅನ್ನೋಕೆ ಇವರು ಉದಾಹರಣೆ. ಇದು ವಂಶ ಪರಂಪರೆಯಾಗಿ ಬಂದಿದ್ದಲ್ವಾ?
ಹೌದು ಸರ್, ನಮ್ಮ ತಾತ ಮುತ್ತಾತರೆಲ್ಲ ಕಲ್ತಿದ್ರು. ಅವರು ಅವಾಗಲ್ಗೆ ಆ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಭಿಕ್ಷಾ ಬೇಡಿ ತಿಂತಿದ್ರು ಸರ್. ಮನೆ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡಿ, ಬಜಾರ್ನಲ್ಲಿ ಹೋಗಿ ಬೀದಿ ಬೀದಿಯಲ್ಲಿ ವಾದ್ಯ ಮಾಡಿ, ನಾಟಕಗಳಿಗೆ ಭಜನೆಗಳಿಗೆ ಅಲ್ಲಿ ಆ ಕಡೆ ಎಲ್ಲ ಸಂತೆ ಪೇಟೆ ಎಲ್ಲ ಉದ್ಕೊಂಡು ಭಿಕ್ಷಾ ಮಾಡಿಕೊಂಡು ಅಷ್ಟೇ ಜೀವನಕ್ಕಾಗಿ ಸರ್, ಹೊಟ್ಟೆ ಪಾಡಿಗಾಗಿ.
ಅಂದ್ರೆ ಇದೊಂಥರ ಜೀವನಕ್ಕಾಗಿ, ಹೊಟ್ಟೆಪಾಡು.
ನಾವು ಹೋಗ್ದಿದ್ದ ದೇಶನೇ ಇಲ್ಲ. ನಮ್ಮ ತಾತ ಮುತ್ತಾತನರು ಅಷ್ಟೇ. ಕೇರಳ ಹೋಗಿದ್ದಾರೆ, Dharmasthala, ಉಡುಪಿ, ಮಂಗಳೂರು, ತಿರ್ಗ ಕೇರಳದಲ್ಲಿ ಕಾಸರಗೋಡು, ಕಣ್ಣಾನೂರು, ಕೋಯಿಕೋಡು, ಕೊಚ್ಚಿ, ಎರ್ನಾಕುಳಂ, ಕೋಟೆಯಂ, ಕೊಲ್ಲಂ, ಕೊಟ್ಟಾರಕರ, ರಾಣಿ, ಆ ಕಡೆ ನಾನು ಹೋಗಿರೋದು.
ಇಡೀ ರಾಜ್ಯ ದೇಶನೇ ಸುತ್ತಬಿಟ್ಟಿದ್ರಿ.
ತಿರ್ಗ ತಮಿಳ್ನಾಡು, ಕೊಯಮತ್ತೂರು, ತಂಜಾವೂರು, ತಿರುಚನಾಪಲ್ಲಿ, ತಿರ್ಗಾ ಮೆಡ್ರಾಸ್ನಲ್ಲಿ ಹೋಗಿ ಘಂಟಸಾಲ ಹತ್ರ ಒಂದು 5 ನಿಮಿಷ ನಾನು ವಾದ್ಯ ಮಾಡ್ತೀನಿ, ಆಡಿರೋದೇ ಆಡ್ತೀನಿ ಅಂತ ಹೇಳಿದೆ. ಅವರು ಎಲ್ಲ ಹೋಗ್ಬೇಕಂದವರು ಅಲ್ಲಿ ಹಂಗೆ ಕೂತ್ಬಿಟ್ಟು ಅವ್ರ ಹತ್ರ ಅವ್ರು ಆಡಿರೋದೇ ಘಂಟಸಾಲ ಆಡಿರೋದೇ ಅವ್ರಿಗೆ ಒಂದು 3-4 ಆಡಿಕೆ ಆಡಿ, ಈ ಮೂಗಿನಲ್ಲಿ ನೀರು, ಈ ಮೂಗಿನಲ್ಲಿ ಬಾರಿಸೋದು, ಇದನ್ನೆಲ್ಲ ನೋಡಿ ಅವರು ಸಂತೋಷ ಪಟ್ರು.
ಹೇಗ್ ಕಲ್ತ್ರಿ ಇದನ್ನ ತಾವು?
ಅದೇ ನಮ್ಮ ಕಷ್ಟನೇ ಸರ್.
ಅದ್ ಕಷ್ಟ ಆಗೋದಿಲ್ವಾ?
ಇವಾಗಿನ ಯಾರು ಕಲಿತಾರೆ ಸರ್? ಯಾರು ಕಲಿಯೋಲ್ಲ. ಈ ಮೂಗಿನಿಂದ ನೀರು ಒಂದು ಮೂಗಿನಿಂದ ಹೋಗಿ ಇನ್ನೊಂದು ಮೂಗಿನಿಂದ ನೀರು ಬರ್ಬೇಕಂದ್ರೆ ಈ ನಮ್ಮ karnataka ದಲ್ಲೇ ಇದ್ದಾರೋ, ಆಂಧ್ರದಲ್ಲೇ ಇದ್ದಾರೋ, ಎಲ್ಲಿದ್ದಾರೆ ಅನ್ನೋದು ನನಗೂ, ನಾನು ಮಾಡೋ ವೃತ್ತಿ ಅವ್ರು ಯಾರನ್ನ ಮಾಡ್ತಾರೋ ಏನೋ ನನ್ಗೆ ಗುರ್ತಲ್ಲ ಸರ್.
ಈಗ ನಿಮ್ಗೆ ಗೊತ್ತಿರೋ ಮಟ್ಟಿಗೆ ಆಂಜನಪ್ಪ ಅವರೇ, ನಮ್ಮ karnataka ದಲ್ಲಿ ನಿಮ್ ರೀತಿ ಮೂಗಲ್ ನೀರೆಲ್ಲ ಇಟ್ಕೊಂಡು ಇವೆಲ್ಲ ಒಂದ್ 3-4 ಪಿಟಿ ಅಂದ್ರೆ ಅವೆಲ್ಲ ವಾದ್ಯಗಳನ್ನ ಇಟ್ಕೊಂಡು ಬಾರಿಸುವಂತವ್ರು ಎಷ್ಟು ಜನ ಇದ್ದಾರೆ
ಹಾ ಹಾ ವಾದ್ಯಗಳು ಬಾಯಲ್ಲಿ ಇಟ್ಕೊಂಡು ಬಾರಿಸೋರು ಇಲ್ಲ ಸರ್. ಏನ ಯಾರು ಇಲ್ಲ, ಯಾರು ಇಲ್ಲ ಸರ್.
karnataka ದಲ್ಲಿ? ಯಾರು ಇಲ್ಲ.
ಮುಖವೇಣಿ ಅಂದ್ರೆ ಮುಖವೇಣಿ ಬಾರಿಸೋರು ಇದ್ದಾರೆ, ಮುಖವೇಣಿ ಐತೆ ಐತೆ, ಇಲ್ಲ ಅಂದ್ರೆ karnataka ದಲ್ಲಿ, ತಮಿಳ್ನಾಡಿನಾಗ ಐತೆ, ಎಲ್ಲ ದೇಶದಲ್ಲಿ ಐತೆ.
ಎಲ್ಲಿ ಈ ಮುಖವೀಣೆ ಅಂದ್ರೆ ಏನು?
ಅವ್ರು ನಾಟಕ ಬಾರ್ಸೋಕ್ ಮಾತ್ರವಾಗಿ, ನಾಟಕಕ್ಕೆ ಮಾತ್ರವಾಗಿ ಬಳಸ್ಕೊಂತಾರೆ ಅಷ್ಟೇ ಗಾನಿ. ನನ್ನಂಗೆ 3-4 ಇಟ್ಕೊಂಡು ಸುತ್ತಿ ಮೇಳ ಎಲ್ಲ ಒಂದೇ ಬಾಯಿಯಲ್ಲಿ 3 ವಾದ್ಯಗಳು ಇಟ್ಕೊಂಡು ಬಾರಿಸೋರಿಲ್ಲ. ಒಂದೇ ಮೂಗಿನಲ್ಲಿ ಎರಡು ಪೈಪ್ ಇಟ್ಕೊಂಡು ನೀರು ಇದೆಲ್ಲ ಮಾಡೋರು, ಮೂಗಿನಿಂದ ಬಾರಿಸೋರು ಯಾರು ಇಲ್ಲ. ನಾನು ನೋಡ್ಲಿಲ್ಲ ಏನೋ ಈ ಒಟ್ನಾಗ ಇಲ್ಲ ಅಂತ ನನ್ಗೆ ಕಾಣ್ತತೆ. ಇದ್ರೆ ನಾನೇ ಅವ್ರು ನೋಡಕ್ಕೆ ಹೋಗ್ತಿದ್ದೆ.
ಓಕೆ, ಈ ಮುಖವೀಣೆ ಅಂದ್ರೆ ಏನು ಆಂಜನಪ್ಪ ಅವರೇ?
ಯಾರು ಮುಖವೇಣಿ ಇದು, ಈ ಮುಖವೇಣಿ ಏನಂದ್ರೆ ನಾಟಕ, ಈ ನಾಟಕಕ್ಕೆ ಈ ಮುಖವೇಣಿ ಪೂರ್ವದಿಂದ ಇದು ಬಂದಿರೋದೇ ಸರ್. ಮುಖವೇಣಿ ಅಂದ್ರೆ ಮುಖವೇಣಿ ಇವಾಗ ನಾಗಸ್ವರ ಅಂತೀವಿ, ಮದುವೆಗಳಿಗೆ ಬಾರಿಸೋ ನಾಗಸ್ವರ ಕೂಡ ನಾನು ಕಲ್ತಿದ್ದೆ. ನಾನು ನಮ್ಮ ಅಣ್ಣ ಇಬ್ಬರಾಳು ಅನ್ನ ಮುಖವೇಣಿ ಅದು ಮದುವೆಗಳಿಗೆ ಬಾರಿಸ್ತಿದ್ವಿ. ಯಾವಾಗ ಅದನ್ನೆಲ್ಲ ಬಿಟ್ಬಿಟ್ವಿ, ಇದನ್ನೇ ನಾವು ಇದು ಮಾಡ್ಕೊಂಡು ಬಂದ್ವಿ. ನಮ್ಮಣ್ಣ ನಾನು ಇಬ್ಬರಾಳು ಆಲ್ ಇಂಡಿಯಾ ರೇಡಿಯೋಗೆ ಹೋಗ್ತಿದ್ವಿ ಸರ್. ಆಲ್ ಇಂಡಿಯಾ ರೇಡಿಯೋ ಜಾನಪದ ಲೋಕಕ್ಕೆ ಬಂದ ಮೇಲೆ ತಿರ್ಗಿ ಆಲ್ ಇಂಡಿಯಾ ರೇಡಿಯೋದವ್ರು ಅವರೇ ಜಾನಪದ ಲೋಕದಿಂದಾನೇ ಅವರು ಆಲ್ ಇಂಡಿಯಾ ರೇಡಿಯೋಗೆ, ದೂರದರ್ಶನ ಚಂದನ ಟಿವಿಗೆ ಅವ್ರಿಗೆ ಅವರಾಗೆಲ್ಲ ಇಂಥ ಕಲಾವಿದ್ರು ಇದ್ದಾರೆ ಅಂತ ಅವ್ರು ಗುರುತು ಮಾಡಿದವರೇ ಅವ್ರು ಸರ್.
ಓಕೆ, ನಾವು ಆಂಜನಪ್ಪ ಅವರೇ, ನಾನು ನಿಮ್ಮನ್ನ ಇನ್ನೂ ಕೂಡ ಮಾತಾಡಿಸ್ತೀನಿ.
ಯಾಕಂದ್ರೆ ಅಚ್ಚಲ್ ನಾಗೇಗೌಡರು ಹಾ
ಅದಕ್ಕಿಂತ ಮೊದಲು ನನ್ಗೊಂದು ಕ್ಯೂರಿಯಾಸಿಟಿ ಇದೆ.
ಹಾ
ಏನಪ್ಪಾ ಅಂದ್ರೆ ನಿಮ್ಮ ಮನೆ, ನಿಮಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳು, ಯಾಕೆಂದ್ರೆ ಇಂಥ ದೊಡ್ಡ ಕಲಾವಿದರು ತಾವು, ನಿಮ್ಮ ಇಡೀ ಜೀವನ, ಇಡೀ ಕುಟುಂಬ, ನಿಮ್ಮ ಇಡೀ ಮನೆತನವೇ ಈ ಒಂದು ಕಲೆಯಲ್ಲಿ, ಈ ಒಂದು ಮುಖವೀಣೆ ಕಲೆಯನ್ನ ಒಂದು ಜಾನಪದದಲ್ಲೂ ಅದೊಂದು ಭಾಗ, ಒಂದು ಕಲೆ, ಇದನ್ನ ತಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಜೊತೆಗೆ ಇದನ್ನ ಕಾಪಾಡ್ಕೊಂಡ್ ಬರ್ತಾ ಇದ್ದೀರಿ.
ಹಾ ಹೌದು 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 ಹಾ
ನಿಮ್ಗೆ ಬಹಳಷ್ಟು ಪ್ರಶಸ್ತಿಗಳು ಬಂದಿದೆ ಅಂತ ಕೇಳ್ಪಟ್ಟಿದ್ದೀರಿ. ಆ ಪ್ರಶಸ್ತಿಗಳನ್ನ ತಾವು ತೋರ್ಸ್ಕೊಡೋ ಮೊದಲು ನಿಮ್ ಎಲ್ಲಿ ಇಟ್ಟಿದ್ದೀರಿ ಪ್ರಶಸ್ತಿಗಳನ್ನೆಲ್ಲ?
ಬಂದೀವಿ. ಹಾ ಹಾ ಎಲ್ಲ ಈ ಮನೆಗಳೇ ನೋಡಿ, ಮನೆಗೆ ಮನೆ ತುಂಬಾ ಇಲ್ಲೇ ಮನೆ ನೋಡಿ, ಈ ಮನೆಯಲ್ಲೆಲ್ಲ ಮಡಗಿದ್ದೀನಿ.
ಹ್ಮ್.
ಇನ್ನ ಬೇಕಾದಷ್ಟು ಇನ್ನೇ ಹಿಂದ್ಗಡೆ ಒಂದು ಮನೆ ಐತೆ, ಅಲ್ಲಿ ಮಡಗಿದ್ದೀನಿ.
ಓಕೆ. ಹಾ.
ಇನ್ನ ಒಂದು ಮನೆ, ಅಲ್ಲೊಂದು ಮನೆ ಐತೆ, ಅಲ್ಲಿ ಮಡಗಿದ್ದೀನಿ.
ಹ್ಮ್.
ಮಕ್ಕಳು ಹಿಂದ್ಗಡೆ ಒಂದು ಮನೆ, ಇದೊಂದು ಮನೆ, ಅದೊಂದು ಮನೆ ಅಂದ್ರೆ ಮಕ್ಕಳಿಗೆ ಅದು ಹಿಂದ್ಗಡೆ ಮನೆ ಮಗಂದು,
ಎಷ್ಟು ಮನೆ ಇಟ್ಟಿದ್ದೀರಿ ತಾವು? ಓಕೆ. ಹಾ ಹಾ. ರಾಜ್ಯೋತ್ಸವ ಪ್ರಶಸ್ತಿ, ನಾಗರಿಕರ ದಿನಾಚರಣೆಗೆ ಬಹಳಷ್ಟು ಪ್ರಶಸ್ತಿಗಳು ತಮ್ಗೆ ಬಂದಿದೆ.
ಮಕ್ಕಳು.
ಶಾರದಾ ಸೇವಾ ಪ್ರಶಸ್ತಿ ಬಂದಿದೆ. ಹಂಗೆ ಇಲ್ಲಿ ನೋಡ್ಬೋದು, Mukhaveene Anjinappa ಅವ್ರಿಗೆ ನಾದಗಾರುಡಿಗ ಬಸವರಾಜು ಪ್ರಶಸ್ತಿ ಬಂದಿದೆ, ಡಾಕ್ಟರ್ ಎಲ್ ಬಸವರಾಜು ಪ್ರಶಸ್ತಿ. ಬಹಳಷ್ಟು ಬೇರೆ ಬೇರೆ ಸಂಘ ಸಂಸ್ಥೆಗಳು ಇವ್ರಿಗೆ ಗುರುತನ್ನ ಮಾಡಿದ್ದಾರೆ. ದಸರಾ ಉತ್ಸವದಲ್ಲಿ ಅಭಿನಂದನೆಯನ್ನ ಮಾಡಿದ್ದಾರೆ. ಬಹಳಷ್ಟು ಫೌಂಡೇಶನ್ಗಳು, ಸಂಘಟನೆಗಳು. ಇದು ನಿಮ್ಮ ಮನೆ ಆಂಜನಪ್ಪರೇ?
ಹೌದು ಸರ್, ಇದು ನಮಗೆ NRP ಮನೆ ಅಂತ. ನನಗೆ ಮನೆ ಇಲ್ಲ, ಮನೆ ಇರಲಿಲ್ಲ. ಗುಡ್ಲು ಮನೆಗೆ ಒಂದು ದೇವಸ್ಥಾನದಾಗೆ ವಾಸ ಮಾಡ್ತಿದ್ದೆ. ಇದೇ ಊರಾಗೆ ಒಂದು ದೇವಸ್ಥಾನದಲ್ಲಿ, ಮೇಲೂರಮ್ಮ ದೇವಸ್ಥಾನ ಅಂತ, ಅದರಲ್ಲಿ ವಾಸ ಮಾಡ್ಕೊಂಡಿದ್ದೆ. ಭಜನೆ ಮಂದಿರದಲ್ಲಿ ಕೆಲವು ದಿವಸ ಇದ್ದೆ. ಇಲ್ಲಿ ನಾನು ನಮ್ಮ ಊರೇ ಬಿಟ್ಟು ಬಂದು ಇಲ್ಲಿ ಸೇರಿದೆ. ನಂದು ಚಿಕ್ಕದಾಳವಾಟ, ತುಮಕೂರು ಡಿಸ್ಟಿಕ್, ಮಧುಗಿರಿ ತಾಲ್ಲೂಕು, ಚಿಕ್ಕದಾಳವಾಟ. ಅಲ್ಲಿ ಬೇಕಾದಷ್ಟು ಜಮೀನು ಮನೆಗಳೆಲ್ಲ ಇದ್ದು, ನಮ್ಮ ಚಿಕ್ಕಪ್ಪದವರು ದೊಡ್ಡಪ್ಪದಿರು ಎಲ್ಲ ಏನ್ ಮಾಡ್ಬಿಟ್ರು ಅಂತ ಎಲ್ಲ ಮಾಡ್ಬಿಟ್ಟು ನನ್ನ ಅಬ್ಲಿ ಮಾಡ್ಬಿಟ್ರು. ಅಬ್ಲಿ ಮಾಡ್ಬಿಟ್ರೆ ನಾನು ಏನ್ ಮಾಡಿದೆ, ಆ ಕಡೆಯಿಂದ ಅಲ್ಲಿಂದ ಬಂದು ಗುಡಿಬಂಡೆ ತಾಲ್ಲೂಕು ಸೇರ್ಕೊಂಡು, ಈ ಗುಡಿಬಂಡೆ ತಾಲ್ಲೂಕಿನಾಗೆ ಒಂದು ಕಾಲೇಜು, ಒಂದು high school, middle school, college, ಇಂಥ ಕಾಲೇಜುಗಳಾಗೆ ನಮ್ಗೆ ಯಾರೋ ಒಂದು ಇದು ಮಾಡಿದ್ರು, ಹೆಲ್ಪ್ ಮಾಡಿದ್ರು.
ಇದು ಯಾವ ಊರು? ಗವಿಗುಂಟನಹಳ್ಳಿ. ಓಕೆ, ಇದು ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಗುಡಿಬಂಡೆ ತಾಲೂಕು, ಗವಿಗುಂಟನಹಳ್ಳಿ ಈ ಒಂದು ಗ್ರಾಮ.
ಗೌಕುಂಟೆಯಲ್ಲಿ ಜಿಲ್ಲೆ, ಗುಡಿಬಂಡೆ ತಾಲ್ಲೂಕು. ಹಾ ಹೌದು ಸರ್, ಹೌದು.
ಓಕೆ, ಇದು ಒಂದು ಮನೆಯನ್ನ ನೋಡಿದ್ವಿ.
ಹಾ
ಓಕೆ ವೀಕ್ಷಕರೇ, ಇದು ಒಂದು ಮನೆ. ಈ ಮನೆಯನ್ನ ನಾವು ತೋರ್ಸ್ಬೋದ ಮನೆಯನ್ನ ಹೇಗಿದೆ ಅಂತ?
ಹಾ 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 ಯಾವ್ದು ಸರ್?
ಬನ್ನಿ, ಇಲ್ಲಿ ನೋಡ್ಬೋದು ಮನೆ ಹೇಗಿದೆ ಅಂತ ಹೇಳಿ. ನಮ್ಮ ಆಂಜನಪ್ಪ ಅವ್ರ ಮನೆ. ಬಹಳಷ್ಟು ಚಿಕ್ಕ ಮನೆಯೊಳಗಡೆ ದೊಡ್ಡ ಸಾಧಕರು ಇರತಕ್ಕಂಥದ್ದು. ಆಂಜನಪ್ಪ ಅವರ ಸಾಧನೆ ಅಂತಿಂತ ಸಾಧನೆ ಅಲ್ಲ. ಅವರು ಕಲ್ತಿರ್ತಕ್ಕಂಥ ಈ ಕಲೆ ಬೇರೆಯವರು ಕಲಿಯೋಕೆ ಸಾಧ್ಯ ಇಲ್ಲ ಅಂತ ನಾನ್ ಕೇಳ್ಪಟ್ಟಿದ್ದೇನೆ. ನಮ್ಮ ರಾಜ್ಯದಲ್ಲಿ ಇಂತಹ ಕಲಾವಿದರು ಇವರೊಬ್ರೆ.
ಇವರ ಕುಟುಂಬ, ಇವರ ಮನೆತನ ಈ ಒಂದು ಕಲೆಯನ್ನ ಉಳಿಸಿ ಬೆಳೆಸಿ ಅದನ್ನ ಕಾಪಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಮ್ಮ ಆಂಜನಪ್ಪ ಅವರ ಒಂದು ಮನೆತನ. ರಾಜ್ಯದಲ್ಲಿ ಇವರು ಒಬ್ಬರೇ ಅಂತ ಇವರು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಮನೆಯ ಪಕ್ಕದಲ್ಲೇ ಇನ್ನೊಂದು ಮನೆ ಇದೆ, ಆ ಮನೆ ಹೇಗಿದೆ, ಹಾಗೆ ಇವ್ರಿಗೆ ಇನ್ನೂ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳು ಎಷ್ಟಿವೆ ನೋಡೋಣ ಬನ್ನಿ.
ಎಲ್ಲ ನಾನು ಸ್ವಂತ ಕಟ್ಸಿದ್ದೀನಿ ಸರ್.
ಹೌದಾ? ನೀವು ಎಲ್ಲ ಕಷ್ಟಪಟ್ಟು
ಅದು ಇಲ್ಲ ಗೌರ್ಮೆಂಟಿಂದ ನನಗೆ ಯಾವ ಸೌಲಭ್ಯನೂ ಕೊಡಲಿಲ್ಲ ದೊಡ್ಡದಾಗಿ.
ಅವರು ನಿಮ್ಮನ್ನ ಕೇವಲ ಒಂದು ಅಂದ್ರೆ ನೀವು ಒಬ್ಬ ಕಲಾವಿದ ಅಂತ ಕರೆಯೋದು, ಸನ್ಮಾನ ಮಾಡೋದು, ನಿಮಗೊಂದು ಹಾರ ತುರಾಯಿ ಹಾಕ್ಬಿಟ್ಟು ಒಂದು ವೇದಿಕೆಯಲ್ಲಿ ಅಷ್ಟಕ್ಕೆ ನಿಮ್ಮನ್ನೆಲ್ಲರೂ ಕೂಡ ಬಳಸ್ಕೊಳ್ಳುವಂಥದ್ದು ಈ ರಾಜಕಾರಣಿಗಳೇ ಹಾಗೆ.
ಹಾಂ ಹೌದು. ಹಾಂ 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 ಅಷ್ಟೇ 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 ಸರ್, ಅಷ್ಟೇ. ಹೌದು, ಸನ್ಮಾನ ಮಾಡ್ತಾರೆ, ಅವಮಾನ ಮಾಡಿಲ್ಲ ಸರ್. ನನಗೆ ಅವಮಾನ ಮಾಡಿದ್ರೆ ನಾವು ಒಳ್ಳೆಯದಾಗಿತ್ತು.
ಹ್ಮ್
ಅವಮಾನ ಮಾಡಿಲ್ಲ, ಸನ್ಮಾನ ಮಾಡಿ ಒಂದು ಶಾಲ್ವ ಗಿಲ್ವ ಒದಿಸ್ಬಿಟ್ಟು ಒಂದು ಓನಾರ ಹಾಕ್ಬಿಟ್ಟು ನನಗೆ ಒಟ್ಟಿಗೆ ಇಲ್ದೇನೆ ಹೋಗ್ಲಿ, ನನ್ನ ಮಕ್ಕಳು ಸಾಕೋದು.
ಹ್ಮ್ ಹ್ಮ್ ಹ್ಮ್
ನಾನು ಹಿಂಗೆ ಊದ್ಕೊಂಡು ಇದೇ ವೃತ್ತಿಯಲ್ಲೇ ನಾನು 14 ಜನ ಮಕ್ಕಳನ್ನ ಸಾಕಿ ಬೆಳೆಸಿ ಈ ಊರಲ್ಲಿ ನಾನು ವಾಸ ಮಾಡ್ತೀನಿ.
ನಿಮ್ಗೆ 14 ಜನ ಮಕ್ಕಳ?
ಹೌದು ಸರ್.
ಓಕೆ, ಆ ಮಕ್ಳ ಬಗ್ಗೆ ಕೇಳೋಣ.
ಹಾಂ ಹಾಂ
ಅದಕ್ಕೂ ಮೊದಲು ನೀವು ಬಹಳಷ್ಟು ಶ್ರಮದಿಂದ ಒಂದು ಮನೆ ಕಟ್ಸಿದೀನಿ ಇದ್ರಲ್ಲ, ಆ ಮನೆಯನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ಬೋದಾ?
ಹಾಂ
ಹಾ, ಪ್ಲೀಸ್ ಬನ್ನಿ.
ತೋರಿಸ್ತೀನಿ
ಇದು ನಿಮ್ಮ ಈಗ ನೀವು ಕಷ್ಟಪಟ್ಟು ಕಟ್ತಾ ಇರುವಂತ ಮನೆ,
ಹೌದಾ, ನನ್ನ ಸ್ವಂತ ದುಡ್ಡಿನಲ್ಲಿ ಕಟ್ಸಿರೋದು ಸರ್.
ಪ್ಲೀಸ್ ಬನ್ನಿ ತೋರಿಸಿ ಹೇಗಿದೆ ಒಂದ್ಸತಿ ಒಳಗಡೆ ಎಲ್ಲ ಇರ್ತದೆ.
ಹಾಂ, ಈ ಮನೇನು ಕಟ್ಟಿದ್ದು ಮೊದಲು ಸರ್ ಒಂದು ಗುಡ್ಲು ಮನೆಗಿದ್ದೆ ನಾನು.
ಹ್ಮ್ ಹ್ಮ್
ಒಂದು ಗುಡ್ಲು ಮನೆ ಒಂದು ಅಗಸನ್ ತಾವು ತಗೊಂಡಿದ್ದೆ, ಒಂದು 700 750ಗೆ ತಗೊಂಡಿದ್ದೆ ಸರ್.
ಹ್ಮ್ ಹ್ಮ್
ಆ ಗುಡ್ಲು ಮನೆ ಅದೇನಾಗೋಯ್ತು, ಗೆದ್ಲಿಡ್ದು ಬಿದ್ದೋಯ್ತು.
ಹ್ಮ್ ಹ್ಮ್
ಇದು NRP ಮನೆ ಅಂತ ಇದನ್ನ ಕಟ್ಟಿಕೊಟ್ರು.
ಹ್ಮ್ ಓಕೆ,
ಇಲ್ಲಿ ಬಂದು ಸೇರ್ಕೊಂಡೆ. ಆ ಗುಡ್ಲು ಮನೆ ಇದು ಏನು ದಾಖಲೆ ಕೊಟ್ಟಿಲ್ಲ ನನಗೆ.
ಹೌದಾ?
ಆ ಗುಡ್ಲು ಮನೆಯನ್ನು ಅಪಾರ್ಸ್ಬಿಟ್ರು ಈ ಊರಾಗೆ ಅನ್ಕೋದಿರ. ಇದು 4 ಎಕರೆ ಜಮೀನು, 4 ಎಕರೆ ಜಮೀನು ಕೊಟ್ಟಿದ್ರು ಗೌರ್ಮೆಂಟ್ ಇದ್ದ ನನಗೆ ಕೊಟ್ಟಿರೋದು.
ಹ್ಮ್ ಹ್ಮ್
ಸಾಗುವಳಿ ಸಿಟಿ 4 ಎಕರೆ ಇದೆ, ಅದನ್ನ ದುರಷ್ಟ ಮಾಡಿಬಿಟ್ರು ಈ ಊರಲ್ಲಿ.
ಓಕೆ.
ನಾನು ಈ ಊರಲ್ಲಿ ಕೂಡ ವಾಸ ಇರಬಾರ್ದು, ಇನ್ನೆಲ್ಲಾನು ಹೋಗಿ ವಾಸ ಮಾಡೋಣ ಅಂತ ನನಗೆ ಭಾರಿ ಮನ್ಸು.
ಹ್ಮ್ ಅಂದ್ರೆ ತಮ್ಮ ಬೆಳವಣಿಗೆಯನ್ನ ಕೆಲವರು ಸಹಿಸ್ತಾ ಇಲ್ಲ.
ಅದೇ ಗುಡ್ಲು ಮನೆ ಅದಕ್ಕೆ ರೇಕು ಪಾಕು ಹಾಕೋಬಿಟ್ಟು ನಮ್ದೇ ನಿಂದಲ್ಲ ಅಂತ ಅಂದ್ಬಿಟ್ಟು ಅದನ್ನು ದಬಾಯಿಸ್ಕೊಂಡು ಈ ಊರಾಗೆ ನನಗೆ ಅದು ಮೋಸ ಮಾಡಿ ನಾ ಯಾ ಕಂಪ್ಲೀಟ್ ಪೊಲೀಸ್ ಕಂಪ್ಲೀಟ್ನೇ ಕೊಟ್ಟೆ ಸರ್.
ಹ್ಮ್ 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 ನೀವು ಕಂಪ್ಲೇಂಟ್ ಮಾಡ್ಬೇಕಿತ್ತು. ಹ್ಮ್
ಅವನೇನು ಮಾಡ್ತಾನೆ ಅವ ಅದೇನೋ ನಂಗೆ ಅಂತ. ಈ ದೊಡ್ಡ ದೊಡ್ಡವರು ಗುಡಿಬಂಡೆಯಲ್ಲೇ ಒಳ್ಳೊಳ್ಳೆ ಇವ ಪ್ರತಿಯೊಂದು ಒಬ್ರು ಏನು ಮಾಡಲ್ಲ ಗಾನಿ ಅವ್ರು ಇನ್ನೊಮ್ಮ ಇರೋ ಮನೆಯಲ್ಲಿ ಮಲಗ್ತಾನೆ ಅಂತ ಅವನ ಕಡೆನೇ ಸಹಾಯ ಮಾಡಿಬಿಟ್ಟು ಅವನು ರೇಕು ಗೀಕು ಹಾಕ್ಬಿಟ್ಟು ಇವತ್ತಿಗೂ ನನಗೆ ಬಿಡ್ಲಲ್ಲ ಸರ್ ಆ ಮನೆ. ಹ್ಞೂ ಹಾಂ ಹಾಂ ಹೌದು ಸರ್,
ಓಕೆ, ಅದ್ರ ಬಗ್ಗೆ ಮಾತಾಡೋಣ. ನೀವು ಕಷ್ಟಪಟ್ಟು ಕಟ್ಟಿದ್ರಲ್ಲ ಮನೆ, ಬನ್ನಿ ನೋಡೋಣ. ಇದು ನಿಮ್ಮ ಮನೆ.
ಹೌದು ಸರ್,
ಓಕೆ, ಸೂಪರ್. ಇನ್ನು ಕಟ್ತಾ ಇದ್ರಿ ನಿಧಾನಕ್ಕೆ.
ಹಾಂ ಹೌದು ಸರ್.
ಹ್ಮ್ ಹ್ಮ್ ಇದು ಈ ಮನೆಯನ್ನ ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ?
ಇದಕ್ಕೆ ಇಷ್ಟಿಗೆ ನನಗೆ ಇದು ನಾನು ಒಂದು ಒಂದು ಇಲ್ಲಿಗೋ 7-8 ವರ್ಷ ಆಯ್ತು ಸರ್ ಇದು ಮನೆ ಕಟ್ಟಿ.
ಇದನ್ನ ಓಕೆ.
ಇನ್ನ ಇದನ್ನೆಲ್ಲ ಇದು ಮಾಡಿ ಪ್ಯಾಸ್ಟಿಂಗ್ ಅದು ಇದು ಮಾಡ್ಕೊಬೇಕು, ನನಗೆ ಹೇಗ್ತಾ ಇಲ್ಲ.
ಓಕೆ, ಇಲ್ಲಿ ಬಹಳಷ್ಟು ಪ್ರಶಸ್ತಿಗಳನ್ನೆಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀರಾ.
ಇಟ್ಟು ಇಟ್ಟು ಇನ್ನೇನು ಮಾಡೋನೆ, ಎಲ್ಲ ಆ ಕಡೆ ಬಡ ಕಲಾವಿದ್ರು ಎಲ್ಲೋ ಬಿದ್ದಿರಬೇಕು.
ಹ್ಮ್ ಹ್ಮ್
ನಮ್ಮ ಏನು ಕೇವಲ ಏನು ತರುವಲ್ದವ್ರಿಗೆ
ಹ್ಮ್ ಹ್ಮ್
ಎಷ್ಟೋ ಸಹಾಯ ಮಾಡೈತೆ ಗೌರ್ಮೆಂಟು.
ಹ್ಮ್
ನನ್ನಂಥವ್ನಿಗೆ ಯಾರೂ ಸಹಾಯ ಮಾಡಲ್ಲ. ಎಲ್ಲ ನೋಡಿ ನೋಡಿ ಹೋಗ್ತಾರೆ, ನಮಗೇನು ಹೆಲ್ಪ್ ಮಾಡೋಕೆ ಏನು ಮಾಡಿಲ್ಲ ಸರ್.
ಹ್ಮ್ ಮಾಡಿಲ್ಲ ಇದುವರೆಗೂ ಕೂಡ. ಸರ್ಕಾರ ನಿಮ್ಗೆ 4 ಎಕರೆ ಜಮೀನ್ ಕೊಟ್ಟಿದೆ ಅಂತ ಅಂದ್ರಿ.
ಹೌದು, ಕೊಟ್ಟಿದೆ.
ಆ 4 ಎಕರೆ ಜಮೀನ ನಿಮಗೆ ಕೊಟ್ಟಿದ್ದನ್ನ ಬೇರೆಯವ್ರು ಕಿತ್ಕೊಂಡ್ರ ತಮ್ಮ ಹತ್ರ?
ಬೇರೆಯವರು ಈ ಊರವರೇ ದುರಷ್ಟ ಮಾಡಿಬಿಟ್ರು, 2 ಎಕರೆ 7 ಕುಂಟೆ ಮಾಡಿಬಿಟ್ರು.
2 ಎಕರೆ 7. ಈಗ ಆ ಜಮೀನಲ್ಲೆಲ್ಲ ಏನ್ ಬೆಳೀತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ?
ಏನೋ ರಾಗಿ ಪಾಗಿ ಅಂಥದ್ದು ಹಾಕ್ಕೊಂತೀನಿ ಸರ್.
ಹ್ಮ್ ಹ್ಮ್
ರಾಗಿ ಹುಳ್ಳಿಕಾಳು ಅದು ಇದು ಹಾಕ್ಕೊಂಡು.
ಅದ್ ನೀರಾವರಿ ಇದೆಯಾ?
ಇಲ್ಲ ಸರ್, ಬಿನ್ನೆ ಬೆಳೆ ಇಟ್ಕೊಂಡು ಅದು.
ಓಕೆ. ಹ್ಮ್ ಓಕೆ. ವೀಕ್ಷಕರೇ, ಇದು ನಮ್ಮ ಆಂಜನಪ್ಪ ಅವರ ಮನೆ. ಇನ್ನು ಕೂಡ ಬಹಳಷ್ಟು ಕಷ್ಟಪಟ್ಟು ಕಟ್ತಾ ಇದ್ದಾರೆ. ಅವರೇ ಈಗ ಹೇಳ್ಕೊಂಡಿದ್ದನ್ನ ನೋಡಿದ್ರೆ ಬಹಳಷ್ಟು ಬೇರೆ ಬೇರೆಯವರು ಇವರ ಒಂದು ಸಾಧನೆಯನ್ನ ಸಹಿಸ್ದೇ ಇರ್ತಕ್ಕಂಥವ್ರು 4 ಎಕರೆ ಸರ್ಕಾರ ಜಮೀನನ್ನ ಕೊಟ್ರೆ 2 ಎಕರೆ ಮಾಡಿದ್ದಾರೆ, ದುರಸ್ತಿ ಮಾಡಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದ್ರ ಬಗ್ಗೆ ಮಾತಾಡೋಣ. ನಡೀರಿ ಆಂಜನಪ್ಪರೇ, ಇನ್ನು ಕೂಡ ಇಷ್ಟೇನಾ ಆಂಜನಪ್ಪರೇ?
ಹಾಂ, ಹೌದು ಸರ್,
ಇದು ನಿಮ್ಮ ಈಗ ಹೊಸದಾಗಿ ಕಟ್ತಾ ಇರ್ತಕ್ಕಂಥ ಮನೆ. ಅದು ರೂಮಾ?
ಹೌದೌದು, ಇದು ಹಾಂ ಹ್ಞೂ ಹ್ಞೂ ಸರ್,
ಇದು ಈ ಕಡೆ ಇದು ಕೂಡ ರೂಮು. ಓ ಓ ಇಲ್ಲೆಲ್ಲ ಬಕೆಟ್ ಅಲ್ಲೆಲ್ಲ ಇಟ್ಬಿಟ್ಟಿದ್ದೀರಾ ಎಲ್ಲ ನಿಮ್ಮ ಸಾಧನೆಗಳನ್ನ.
ಹ್ಞೂ ಹ್ಞೂ ಸರ್.
ಓಕೆ, ತುಂಬಾ ಕಷ್ಟಪಟ್ಟು ಮನೆಯನ್ನ ಮಾಡ್ತಾ ಇದ್ದೀರಿ.
ಇದ್ರಾಗೆ ಒಂದು ಮಗನಿದ್ದಾನೆ.
ಹ್ಮ್
ನನಗೆ ಹಳೆ ಆ ಮನೆಗೆ ನಾನು ವಾಸ ಮಾಡ್ತಾ ಇದ್ದೀನಿ.
ಹ್ಮ್ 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 ಓಕೆ. ಹಾ,
ಅಜ್ಜರಿಗೆ ಇನ್ನೊಂದು ಮನೆ, ಅಲ್ಲೊಂದು ಮನೆ ಐತಲ್ಲ, ಆ ಮನೆ ನನ್ನ ಅವನು ಒಂದು ಮಗನ ಕೊಟ್ಟಿದ್ದೀನಿ.
ಹೌದಾ?
ಒಂದು ಮಗ ಹೊಸಪೇಟೆಯಲ್ಲಿದ್ದಾನೆ, ಹೊಸಪೇಟೆ.
ಹಾ, ನೀವು ನಿಮ್ಮ ಕುಟುಂಬದ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ,
ಎಷ್ಟ್ ಜನ ಮಕ್ಕಳು ಅಂದ್ರಿ ತಾವು?
14 ಜನ.
14 ಜನ ಮಕ್ಕಳು.
ಹೌದಾ?
ಎಷ್ಟ್ ಜನ ಗಂಡ್ ಮಕ್ಳು, ಎಷ್ಟ್ ಜನ ಹೆಣ್ಮಕ್ಳು?
7 ಜನ ಹೆಣ್ಮಕ್ಳು, 7 ಜನ ಗಂಡು ಮಕ್ಕಳು.
7 ಜನ ಗಂಡ್ ಮಕ್ಳು.
ಹೌದು.
ಎಲ್ರು ಇದಾರ ಚೆನ್ನಾಗಿ?
ಇಲ್ಲ ಸರ್, 9 ಜನ ಇದ್ದಾರೆ. ಸತ್ತು ಹೋದವರು ಹೋಗಿ.
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಸತ್ತೋಗ್ಬಿಟ್ರಾ?
ಹಾಂ, ಚಿಕ್ಕ ವಯಸ್ಸಲ್ಲಿ ಸತ್ತೋದ್ರು. ಒಂದು ಹೆಣ್ಮಗಳು ಮದುವೆ ಆಗಿ ಒಂದು ಮಗ, ಇಬ್ಬರು ಮಕ್ಕಳು ಇದು ಮಾಡಿ ಆಯಮ್ಮನ ಮಕ್ಕಳಿದ್ರು, ಆಯಮ್ಮನು ಹಿಂಗೆ ತೀರ್ಕೊಬಿಟ್ರು.
ಹ್ಮ್ ಹ್ಮ್ ಓಕೆ.
ಇನ್ನು 3 ಜನ ಹೆಣ್ಮಕ್ಳಿದ್ದಾರೆ, 6 ಜನ ಗಂಡು ಮಕ್ಕಳಿದ್ದಾರೆ ಸರ್.
ಎಲ್ರು ಎಲ್ಲೆಲ್ಲಿದ್ದಾರೆ, ಏನ್ ಮಾಡ್ತಾ ಇದಾರೆ ಅವರು?
ಅವರು ಹಿಂದೂಪುರದಾಗ ಒಂದು 3 ಜನ ಗಂಡು ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ ಅಲ್ಲಿ.
ಹ್ಮ್
ಅಲ್ಲಿ ಮದ್ದೂರಿಗೆ ಒಂದು ಮಗಳು ಕೊಟ್ಟಿದ್ದೀನಿ, ಅಲ್ಲಿ ಒಂದು ಮಗಳಿದ್ದಾಳೆ. ನನ್ನ ಮಗ ಇನ್ನೊಬ್ಬನು ಈ ಹೊಸಪೇಟೆಯಲ್ಲಿದ್ದಾನೆ, ಜೋಳದ ಗುಡ್ಡ ಅಂತ, ಹೊಸಪೇಟೆಯಲ್ಲಿ ಜೋಳದ ಗುಡ್ಡ ಅಂತಲ್ಲ, ಅಲ್ಲಿ ಮನೆ ಕಟ್ಕೊಂಡು ಅಲ್ಲಿ ಏನೋ ವ್ಯಾಪಾರ ಗೀಪಾರ ಮಾಡ್ಕೊಂಡು ಅಲ್ಲಿ ಇದ್ದಾನೆ.
ಹ್ಮ್ ಓಕೆ. ನಿಮ್ ಜೊತೆನಲ್ಲಿ ಯಾರಿದ್ದಾರೆ?
ಹಿಂದೂಪುರದಲ್ಲಿ ನಮ್ಮ ಜೊತೆಯಲ್ಲಿ ಇಲ್ಲಿ ಇಬ್ಬರು ಇದ್ದಾರೆ ಸರ್.
ಓಕೆ, ನಿಮ್ಮನ್ನ ನೋಡ್ಕೊಂಡು ನಿಮ್ಮ ಯೋಗಕ್ಷೇಮ.
ತಿಮ್ಮಯ್ಯ ಅಂತ, ಸುರೇಶ್. ಹೌದು, ಅವರು ಇದ್ದಾರೆ.
ಓಕೆ.
ಏನೇ ಸೋಮ ನಾನು ಇದೆ ಇದರಲ್ಲೇ ನಾನು ಜೀವನ ಮಾಡ್ಕೊಳ್ತಾ ಇದ್ದೀನಿ. ಅವ್ರನ್ನೇನು ಒಂದು 10 ಪೈಸೆ ಕೇಳೋಲ್ಲ, ಏನಿಲ್ಲ.
ಹ್ಮ್. ಓಕೆ. ನೀವೇ ಎಲ್ರೂನು ಸಾಕ್ತಾ ಇದ್ರಿ, ನೀವೇ ಕೊಡ್ತಾ ಇದ್ರಿ.
ಇನ್ನ ನಾನು ತೆಗೆದ್ರೆ ಕೊಟ್ಬಿಡ್ತೀನಿ. ಹೌದು ಸರ್, ಅವ್ರಿಗೆ.
ಅಂದ್ರೆ ನಿಮ್ಗೆ ಆ ಕಲೆ ಒಲ್ದು ಬಂದಿದೆ, ಹತ್ತಾರು ಕಡೆ ಹೋಗ್ತೀರಿ, ನಾಲ್ಕಾಸು ಸಂಪಾದನೆ ಮಾಡ್ತೀರಿ, ಅದರಿಂದ ನಿಮ್ಮಿಂದ ಅವ್ರಿಗೂ ಕೂಡ ಒಂದ್ ಜೀವನ ಮಾಡಕ್ಕೆ ಆಧಾರ ಆಗುತ್ತೆ.
ಹೌದು ಸರ್, ಹೌದು ಸರ್. ಅಷ್ಟು ಅದೇ ಸರ್, ನಾನೇ ಇನ್ನು ಅವ್ರಿಗೇನು ಮಾಡಬೇಕು, ನಾನೇ ಕೊಡಬೇಕು ಅವ್ರಿಗೆ.
ಹ್ಮ್.
ಹಾಂ,
ಅಲ್ಲ, ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಲ್ಲ ಅಲ್ವಾ?
ಹೌದು ಸರ್, ಮಾಡಿದ್ದೀನಿ ಸರ್. ಚಿಕ್ಕವಾಗಲಿಂದ ನಾನು 14 ವರ್ಷದ ಹುಡುಗನೇ ಹೋಗ್ಬಿಟ್ಟಿದ್ದೆ Dharmasthala ಉಡುಪಿ ನೋಡೋಣ ಅಂತ.
ಓಕೆ.
14 ವಯಸ್ಸು ನನಗೆ.
ಹ್ಮ್.
ಅವಾಗ ಉಡುಪಿ Dharmasthala ಹೋಗ್ಬಿಟ್ಟು ಆ ಕಡೆ ಕೋಯಿಕೋಡು, ಕೊಚ್ಚಿ, ಎರ್ನಾಕುಳಂ, ಕೋಟೆಂ, ಕೊಲ್ಲಂ, ಕೊಟ್ಟಾರಕರ, ರಾಣಿ ಆ ಕಡೆ ಹೋಗ್ಬಿಟ್ಟು, ಆ ಕಡೆಯಿಂದ ತಮಿಳ್ನಾಡು ಹೋಗ್ಬಿಟ್ಟು, ತಮಿಳ್ನಾಡೆಲ್ಲ ಸುತ್ತಬಿಟ್ಟು, ಇನ್ನು ಆಂಧ್ರ ಎಲ್ಲ ಮಹಾರಾಷ್ಟ್ರ ಹೋಗ್ಬಿಟ್ರೆ ಹಿಂದಿಯಲ್ಲಿ ನುಡಿಸ್ತೀನಿ, ಹಿಂದಿ ನುಡಿಸ್ತೀನಿ.
ಹೌದಾ?
ಹೌದು ಸರ್.
ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ತಮ್ಗೆ?
ಹಾಂ, ಇವಾಗ ಬೆಳಗಾಮು ಆ ಕಡೆ ಆಚೆಗೆ ಹೋಗ್ಬಿಟ್ರೆ, ಮಹಾರಾಷ್ಟ್ರ ಹೋಗ್ಬಿಟ್ರೆ ಹಿಂದಿಯಲ್ಲಿ ಬಾರಿಸ್ತೀವಿ.
ಎಷ್ಟು ಭಾಷೆ?
ಹಿಂದಿಯಲ್ಲಿ ಬಾರಿಸಿದ್ರೆ ಅವ್ರಿಗೆ ಅಚ್ಚಾಗಾನ ಅಚ್ಚಾಗಾನ ಅಂತಾರೆ. ಕನ್ನಡ ತೆಲುಗು ಭಾಷೆ ಹೋದ್ರೆ ಜಾವ್ ಜಾವ್ ಅಂತಾರೆ.
ಹೌದಾ?
ಹೌದು, ಹಿಂದಿಯಲ್ಲಿ ಬಾರಿಸಿದ್ರೆ ಅವರಿಗೆ ಪುರಾಣಿ ನಾಗೇನು, ಕುರ್ಬಾನಿ, ದೋಸ್ತಿ, ಸಂಗಮ್ ಇಂಥವು ಭಾಷೆ.
ಹ್ಮ್. ಎಷ್ಟು ಭಾಷೆ ಬರುತ್ತೆ ತಮ್ಗೆ?
ಅದೇ ನನಗೆ ಅಷ್ಟು ಭಾಷೆನು ಏನೋ ಅಲ್ಲೋಗಿ ಅಲ್ಲೇನು ನನ್ನ ಜೀವನ ಮಾಡಬೇಕು ಅಷ್ಟೇ ನನಗೆ ಪೂರಾ ಬರೋಲ್ಲ. ಕೇರಳ ಹೋಗ್ಬಿಟ್ರೆ ಆ ಕಡೆ ಮಲಯಾಳ, ಕೇರಳದಲ್ಲಿ ಮಲಯಾಳದಲ್ಲಿ, ಆ ಮಲಯಾಳದಲ್ಲಿ ಬಾರಿಸಿದ್ರೆ ಹಾ ಎಂದ ಎಂದ ಪಾಠ ಎಂದ ಅರಿಯೋ ಎಂದ ಬೇವಾಡ ಬೇವಾಡ ಎಂದಾಡ ಎಂದಾಡ ಮೂಕುಂದ ವಾಯಿಂಡಿ ಎಂದ ಓದಕಾಯಿಲ್ಲ ಎನ್ನ ಆಡ ಅಂತ ಇದು ಮಾಡ್ತಾರೆ.
ಹ್ಮ್. ಹ್ಮ್.
ಆ ಕಡೆ ತಮಿಳ್ನಾಡು ಹೋಗ್ಬಿಟ್ರೆ, ಆ ಕಡೆ ಕೇರಳ ಅಲ್ಲೇ ಹೋಗ್ಬಿಟ್ರೆ ಮಲಯಾಳ ಬಾರಿಸ್ಬೇಕು.
ಹ್ಮ್.
ಮಲಯಾಳದಲ್ಲಿ ಬಾರಿಸಿದ್ರೆ ಅವ್ರಿಗೊಂದು ತೃಪ್ತಿ ಆಗ್ತದೆ.
ಹ್ಮ್.
ತಮಿಳ್ನಾಡು ಹೋಗ್ಬಿಟ್ರೆ ತಮಿಳ್ನಾಡು ಬಾರಿಸಿದ್ರೆ ನಮ್ಮ ಕನ್ನಡ ತೆಲುಗು ಬಾರ್ಸೋಕೆ ಹೋದ್ರೆ ಎನ್ನ ವಾಸಿಕ್ರೆ ಎನ್ನ ಅರಿಯಿಲ್ಲಪ್ಪ, ಎನ್ನ ತೆರಿಯಿಲ್ಲ.
ಹ್ಮ್. ಹ್ಮ್.
ವಾಸಿ MGR, Shivaji Pete, Gemini Ganesan, Murugan ಪತ್ತಿ ಅಯ್ಯಪ್ಪ ಸ್ವಾಮಿ ಪಾಟ್ ವಾಸು ಅಂತಾರೆ.
ಹ್ಮ್. ಹ್ಮ್.
ಅವಾಗ MGR, Shivaji Ganesan ಇವ್ರದ್ದು ಆಡ್ಬಿಟ್ರೆ ಎನ್ನಡ ಎನ್ನಡ MGR ಪಾಟ್ ಎಲ್ಲ ವಾಸಿರ, ಅರ್ಮೇನ್ ಪಾಟ್ ಅರ್ಮೇನ್ ಪಾಟ್ ಶಿವಾಜಿ ಓ ಪಾಳಂ ಪಾಳಂ ಓ ನಾನು ಆಣ ಇಟ್ಟ ಓ ಎನ್ನ ಅಲ್ಲ ತಮಿಳಲ್ಲೇ ವಾಸಿக்கிறேன் என்ன ஊரு மைசூர் ஸ்டேட் எல்லாம் மைசூர் ஸ்டேட் அல்ல தமிழ் கூட நல்லா வாசிக்கிறே ನೀನು இதுதான் ತಮಿಳ್ನಾಡ್ದ ಅನ್ನೋದು ಅವರು ನನ್ನ.
ಹ್ಮ್. ಹ್ಮ್. ಓಕೆ. ಹ್ಮ್. ಒಟ್ಟು ನಿಮ್ಗೆ ತೃಪ್ತಿ ಇದೆ ಈ ಒಂದು ಕಲೆ ಎಲ್ಲ ಕಡೆ ಹೋಗಿ ಆಡ್ತಿರಲ್ಲ ಅದಕ್ಕೆ.
ಹೌದು ಸರ್, ಅಷ್ಟೇ.
ಅಂದ್ರೆ ಜೀವನಕ್ಕೋಸ್ಕರ ಈ ಕಲೆಯನ್ನ ಕಲ್ತ್ರು ಕೂಡ ನೀವೆಲ್ಲರ ಜನ ಜೊತೆನಲ್ಲಿ ತಮ್ಮ ಕಲೆಯನ್ನ ಪ್ರತಿಭೆಯನ್ನ ಹೊರಗಡೆ ತೋರಿಸ್ತಿರಲ್ಲ, ಅದ್ರಲ್ಲಿ ಒಂದು ತೃಪ್ತಿ ಸಂತೋಷ ಇದೆ.
ಹಾಂ ಹಾಂ, ಅಷ್ಟೇ ಸರ್, ಅಷ್ಟೇ.
ಹ್ಮ್.
ನಾವು ಎಲ್ಲ ಅದೇ ಇಡೀ ಪ್ರಪಂಚವೇ ನೋಡಬೇಕು ಅಂತ ನಮಗೂ ಒಂದು ಕಾಯಾಸು. ಅದೇ ಒಟ್ಟಿನಾಗ ಇನ್ನೇನಪ್ಪ ಅಂದ್ರೆ ಯಾರೂ ಇಲ್ಲಲ್ಲ, ಇನ್ನು ಕಲಿಯೋರು ಇಲ್ಲ, ಕಲಿಯೋರು ಮುಂದಕ್ಕೂ ಬರ್ತಾ ಇಲ್ಲ.
ನಿಮ್ ಮಕ್ಳಿಗೆ ಯಾಕೆ ತಾವು ಕಲಿಸ್ಲಿಲ್ಲ?
ಅಯ್ಯೋ, ನಾನು ನಮ್ಮ ತಾತ ಮುತ್ತಾತ ಎಲ್ಲ ಭಿಕ್ಷಾ ಬೇಡ ತಿಂತಿದ್ರಲ್ಲ, ನಾವೇ ಭಿಕ್ಷಾ ಬೇಡ ತಿನ್ನೋವಾಗ ಇವ್ರಿಗೆ ಯಾಕೆ ಕಲ್ಸ್ಬೇಕು ಅಂತ ಒಂದು ದೊಡ್ಡ ಮಗನಿಗೆ ಕಳ್ಸಿದೆ ಸರ್.
ಹ್ಮ್.
ಸ್ವಲ್ಪ ಹಂಗೆ ಎಲ್ಲೋ ಹಂಗ ಹಂಗನ್ನೋದು ಕಳ್ಸಿದೆ. ಹಿಂಗೆ ಪೇಟ ಗೀಟಾಗಿ ಸುತ್ತಬಿಟ್ಟು ಆ ಕಚ್ಚೆ ಕಟ್ಬಿಟ್ಟು ಕಳಿಸಿದೆ. ಎಲ್ಲಿ ಚಿಕ್ಕಮಂಗ್ಳೂರ್ ಹತ್ರ ಹೋಗ ಬಾ, ಆ ಊರ್ ತಿರ್ಕೊಂಡು ಬಾ, ಭಿಕ್ಷಾ ಬೇಡ್ಕೊಂಡು ಬಾ ಅಂತ ಕಳ್ಸಿಬಿಟ್ರೆ. ಹೋಗ್ಬಿಟ್ಟ. ಇವನು ಮೂರು ಇಟ್ಕೊಂಡು ವಾದ್ಯ ಮಾಡ್ತಿದ್ರೆ ಒಬ್ರು, ಓಹೋ ಇವ್ರ ತಾತ ಮುತ್ತಾತನೆಲ್ಲ ಬರ್ತಿದ್ರು ಭಿಕ್ಷಾ ಬೇಡಕ್ಕೆ, ಇವ್ನು ದಡಿಯ ಇದ್ದಂಗಿದ್ದಾನೆ, ಕತ್ತೆ ಇದ್ದಂಗಿದ್ದಾನೆ, ಇವನು ಎಮ್ಮೆ ಇದ್ದಂಗಿದ್ದಾನೆ, ಇವನು ಬಂದ್ಬಿಟ್ನಪ್ಪ ಇಟ್ಕೊಂಡು ಮುಖವೇಣಿನ. ಓ ಇವನು ಹೆಂಗ್ ನೋಡಪ್ಪ, ಕಚ್ಚೆ ಕಟ್ಟು ಇರೋದು ನೋಡು, ಅವನು ಪೇಟ ನೋಡು, ಇವನು ಬಂದ್ಬಿಟ್ಟ, ಇನ್ನು ದುಡಿಯಕ್ಕಾಗಲ್ಲ ಇವನ್ಗೆ, ಎಮ್ಮೆ ಇದ್ದಂಗಿದೆ, ಕತ್ತೆ ಇದ್ದಂಗಿದ್ದಾನೆ. ಏ ಬಾರ, ಮೂರೊತ್ತು ಊಟ ಹಾಕಿ ನಿನ್ಗೆ ಸಂಬಳ ಕೊಡ್ತೀವಿ, ಬಾ ನಮ್ಮ ಮನೇಲಿ ಎಮ್ಮೆ ಕಾಯಿ ದನ ಕಾಯಿ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ಬಿಟ್ಟ ಅಂದ್ರೆ ಅವೆಲ್ಲ ಚೆಚ್ಬಿಟ್ಟ, ಮನೆ ತಾನೆ ಚೆಚ್ಬಿಟ್ಟ, ಆ ಕಡೆ ಬಿಸಾಕ್ಬಿಟ್ಟು, ಅಪ್ಪ ನನಗೆ ಆಗೋಲ್ಲಪ್ಪ, ನನ್ನ ಕೈಲಾಗೋಲ್ಲ, ನಿನಗೆ ಸರಿ, ನೀನ್ಗೆ ಸರಿ ಹೋಗೋದ್ರೆ ನಮ್ಗೆ ಸರಿ ಹೋಗೋಲ್ಲ ಅಂತ ಅವ್ನು ಬಿಸಾಕ್ಬಿಟ್ಟಿದ್ದ ಅಷ್ಟೇ.
ಓ. ಹ್ಮ್. ಅಂದ್ರೆ ಕೆಲವರೆಲ್ಲ ಇದನ್ನ ಭಿಕ್ಷೆಗೆ ಅಂತ ಅನ್ಕೊಂಡ್ಬಿಟ್ರು, ಕಲೆ ಅಂತ ಪ್ರೋತ್ಸಾಹಿಸ್ಲಿಲ್ಲ.
ಅದೇ ಸರ್, ಇಲ್ಲ ಇಲ್ಲ ಸರ್, ಅದೇ ಅದು ಅವಾಗಲ್ಗೆ ಈ ಸಿನಿಮಾ ಅಡಿಕೆನು ಕೇಳ್ತಾರೆ. Dharmasthala ಉಡುಪಿ ಕಡೆ ಹೋಗ್ಬಿಟ್ರೆ ಒಂದು ಹಬ್ಬ, ಒಂದು ಆನಂದ್ ಬೀರು ರಾಗ ಬಾರ್ಸು, ಒಂದು ಕಲ್ಯಾಣಿ ಬಾರ್ಸು, ಒಂದು ಶಂಕರಾಭರಣ ಬಾರ್ಸು ಅಂತ ಕೇಳೋರು. ಆ ಕಡೆ ಒಳ್ಳೆ ಭಾರಿ ಆ ಕಡೆ ಸಂಗೀತನೇ ಜಾಸ್ತಿ, ಸಿನಿಮಾ ಅಡಿಕೆನೇ ಬೇಡ ಅಂತ ಅಂತಿದ್ರು. ಅವ್ರಿಗೊಂದು ಆನಂದ್ ಬೀರು, ಒಂದು ಕಲ್ಯಾಣಿ, ಒಂದು ಭೈರವಿ ಇಂಥ ರಾಗಗಳು ಬಾರಿಸಿದ್ರೆ ಅವ್ರಿಗೆ ಎಷ್ಟೋ ಸಂತೋಷ ಆಗೋದು.
ಹ್ಮ್.
ಆ ಥರ ಎಲ್ಲ ನಾವು ಕಲ್ಸೋಣಂತ ನೋಡಿದ್ರೆ ಇಂತ ಮುರಿದಾಕ್ಬಿಟ್ಟು ಬಿಸಾಕ್ಬಿಟ್ಟು ಬಂದ್ಮೇಲೆ ಇನ್ಯಾರಿಗೂ ಕಲ್ಸೋಕೆ ನನಗೂ ಕೂಡ ಮನ್ಸು ಬರಲಿಲ್ಲ ಸರ್.
ಹ್ಮ್. ಹ್ಮ್.
ಅಷ್ಟೇ ಆಗಿದ್ದು.
ಓಕೆ. ಈಗ ಈ ಮನೆಗೆ ಎಷ್ಟು ಖರ್ಚು ಮಾಡಿದ್ರಿ?
ಯಾವುದು ಈ ಮನೆಗೆ ಒಂದು 10 ಲಕ್ಷ ಆಗೈತೆ ಸರ್.
ಈ ಮನೆ ಕಟ್ಟೋಕೆ 10 ಲಕ್ಷ.
ನಾನು ದುಡ್ದಿದ್ದೆಲ್ಲ ಇದಕ್ಕೆ ಇಕ್ಕಿದ್ದೀನಿ.
ಹ್ಮ್.
ಅವರು ಸಿದ್ದರಾಮಯ್ಯರು 3 ಲಕ್ಷ ಕೊಟ್ಟಿದ್ರಲ್ಲ, ಆ 3 ಲಕ್ಷಕ್ಕೆ ಇನ್ನು ಬೇಕಾಗಿದ್ದು ನಾನು ದುಡ್ದಿರೋದು ಇದಕ್ಕೆ ಹಾಕಿ ನಾನು ಇನ್ನು ಕಟ್ಸ್ಕೊಂಡಿರೋದು.
ಅದೇ ನಿಮ್ಗೆ ರಾಜ್ಯೋತ್ಸವ ಸಂದರ್ಭದಲ್ಲಿ.
ಇದಕ್ಕೆ ಇದು ಸುತಿ ಅಂತಾರೆ, 4.25 ಸುತಿ ಇದು. ಇದಕ್ಕೆ ಇದು ಮುಖವೇಣಿ ಅಂತಾರೆ.
ಮುಖವೀಣೆ. ಹಾ,
ಇದು ಇದು ಇದ್ರೇನೆ ಇದು ಇದು ಎರಡು ಜೇಂಟ್ ಆದ್ರೇನೆ ಒಂದು ನಾವು ಇಂಪು ಕಾಣೋದು. ಬಾರಿಸಿದ್ರೆ ಒಂದೊಂದೇ ಬಾರಿಸಿದ್ರೆ ಅದು ಇಂಪು ಇರೋಲ್ಲ, ಚೆನ್ನಾಗಿರೋಲ್ಲ, ಬರೋಲ್ಲ.
ಚೆನ್ನಾಗಿರೋದಿಲ್ಲ. ಇದೆಲ್ಲ ಇವು ಅವುಗಳು.
ಅದಕ್ಕಾಗಿ ಒಟ್ಟಿನಾಗೆ ಒಂದು ಬಾರಿಸೋದೇ ಕಷ್ಟ, ಒಂದೊಂದು ಬಾರಿಸೋದೇ ಕಷ್ಟ ಅಲ್ಲ.
ಹ್ಮ್. ಹ್ಮ್.
ಅಷ್ಟೇ 2 3 ಬಾರಿಸ್ಬೇಕಂದ್ರೆ ಭಾರಿ ದಮ್ ಕಟ್ಟಬೇಕು, ಉಸಿರು ಕಟ್ಟಬೇಕು. ನೋಡಿ, ಇದು 2 ಪೈಪ್ ಐತೆ ಇದರಲ್ಲಿ.
ಏನ್ ಏನ್ ಯಾವ ತರ ಇವನ್ ಬಳಸ್ತೀರಿ?
ಇದು ನೋಡಿ, ಒಂದು 2 ಪೈಪ್ ಇದೆ, ಹಿಂಗೆ ಇಟ್ಬಿಟ್ಟು ಹಾಲ್ಗೆ ಇಟ್ಬಿಟ್ಟು ಒಂದು ಪೈಪಲ್ಲಿ ನೀರು ಹಾಕಿದ್ರೆ ಒಂದು 2 ಮೂಗಿನಾಗ 2 ಇಟ್ಕೊಂಡು ಇವು ಒಂದು ಪೈಪಲ್ಲಿ ನೀರು ಹೋಗಿದ್ದು ಇನ್ನು ಈ ಮೂಗಿನಿಂದ ಹೋಗಿದ್ದು ಈ ಮೂಗಿನಿಂದ ಅಲ್ಲಿ ಕೆಳಕ್ಕೆ ಸುರಿತೈತೆ. ಒಬ್ಬರು ನೀರು ಉಯ್ತಾನೆ ಇರ್ಬೇಕು ಸರ್. ಇದು ಜಲವಾದ್ಯ, ಇದು ಜಲವಾದ್ಯ ಅಂತಾರೆ, ಕಾರಂಜಿ ಅಂತಾರೆ.
ಹೌದಾ? ಜಲವಾದ್ಯ.
ಹೌದು, ಜಲವಾದ್ಯ ಅಂದ್ರೆ ನೀರಿನಲ್ಲಿ ಸಾಧನೆ ಮಾಡೋದು ತಾನೆ, ಅದಕ್ಕಾಗಿ ಜಲವಾದ್ಯ ಅಂತಾರೆ.
ಓಕೆ. ಹಾ. ಹಾ.